ಸುಂಕಾತಣ್ಣೂರು ಗ್ರಾಮದಲ್ಲಿ ಬದುಕನ್ನು ಕಟ್ಟಿದ್ದಂತಹ, ಇಂದು ಭಗವಂತನೂರಿಗೆ ಪಯಣವನ್ನು ಬೆಳೆಸ್ತಿರ್ತಕ್ಕಂತಹ ಈ ಮನೆಯ ಹಿರಿಯ ಜೀವ ಶ್ರೀಯುತ ಎಸ್.ಕೆ. ನಾಗರಾಜಣ್ಣನವರ ಉತ್ತರ ಕ್ರಿಯಾದಿ ಭೂಶಾಂತಿಯ ಈ ಒಂದು ಸಂದರ್ಭದಲ್ಲಿ ಭಗವಂತ ಅವರ ಆತ್ಮಕ್ಕೆ ಸದ್ಗತಿಯನ್ನು ಕೊಡಲಿ, ಮುಕ್ತಿಯನ್ನು ಕೊಡಲಿ, ಮೋಕ್ಷವನ್ನು ಕೊಡಲಿ ಅಂತ ಹೇಳ್ತಾ ಅವರ ಮನೆ ದೇವರಾದಂತಹ ಶ್ರೀ ನಂಜುಂಡೇಶ್ವರ ತಾಯಿ ದೇವಿರಮ್ಮನವರ ಪಾದಾರವಿಂದಗಳಿಗೆ ನಮ್ಮ ಭಕ್ತಿಯ ನಮನವನ್ನ ಸಮರ್ಪಣೆಯನ್ನು ಮಾಡ್ತಾ ಇದೀಗ ನಮ್ಮ ಗೀತ ನಮನ ಕಾರ್ಯಕ್ರಮವನ್ನ ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ. ಮೊದಲಿಗೆ ಸಕಲ ವಿಘ್ನ ನಿವಾರಕ ವಿಘ್ನೇಶ್ವರನ ಭಕ್ತಿಗೀತೆಯೊಂದಿಗೆ ನಮ್ಮ ಗೀತ ನಮನ ಕಾರ್ಯಕ್ರಮವನ್ನು ಪ್ರಾರಂಭವನ್ನು ಮಾಡ್ತಾ ಕೇಳೋಣ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ. ಆ ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ ವಿದ್ಯೆಯ ನೀಡೋ ಶ್ರೀ ಶುಭದಾಯಕ.
ವಿಘ್ನ ವಿನಾಶಕ ಬುದ್ಧಿ ಪ್ರಯಾದಿಕ ವಿದ್ಯೆಯ ನೀಡೋ ಶ್ರೀವರದಾಯಕ.
ಚರಣ ಕಮಲ ಪೂಜಿಪೆ ಅನುದಿನ, ಚರಣ ಕಮಲನಿಲ್ಲ ಪೂಜಿಪೆ ಅನುದಿನ, ಪಾವನಗೊಳಿಸೋ ಹೇ ಶಾಂತಿಧಾಮ, ಪಾವನಗೊಳಿಸೋ ಹೇ ಶಾಂತಿಧಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ. ಆ ಗಂಗಾಧರ ಸುತ ಚಂದ್ರ ಸುಧಾರಕ ಮಂಗಳ ಹರಿಸೋ ಶ್ರೀ ಶುಭದಾಯಕ.
ಗಂಗಾಧರ ಸುತ ಚಂದ್ರ ಸುಧಾರಕ ಮಂಗಳ ಹರಿಸೋ ಶ್ರೀ ಶುಭದಾಯಕ.
ಭವಸಾಗರವನು ದಾಟಲು ಅನುದಿನ, ಭವಸಾಗರವನು ದಾಟಲು ಅನುದಿನ, ಸಾಧನವೇ ತವ ತಾರಕ ನಾಮ, ಸಾಧನವೇ ತವ ತಾರಕ ನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, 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 ಪ್ರಥಮ ಪ್ರಣಾಮ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ, ನಂಜುಂಡೇಶ್ವರನಿಂದ ಪಾದಾರ್ವ್ಯಗತಿ ಗೋವಿಂದ ಗೋವಿಂದ, ತಾಯಿ ದೇವಿ ರಮ್ಮ ಸದ್ಗತಿ ಕರುಣಿಸು ಗೋವಿಂದ ಗೋವಿಂದ, ಜಯ ಹರ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ ಶಿವ ಶಂಭೋ.
ಬದುಕು ಜಟಕ ಬಂಡಿ, ವಿಧಿಯದರ ಸಾಹೇಬ, ಮದುವೆಗೋ ಮಸಣಕೋ ಓಡೆಂದ ಕಡೆಗೋಡು ಮಂಕುತಿಮ್ಮ ಅಂತೇಳಿ ಕವಿ ಡಿ.ವಿ. ಗುಂಡಪ್ಪನವರ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡ್ತಾ, ಭಗವಂತನೂರಿಗೆ ಇಂದು ಪಯಣವನ್ನು ಬೆಳೆಸಿರ್ತಕ್ಕಂತಹ ಜೀವ ಶ್ರೀಯುತ ನಾಗರಾಜಣ್ಣನವರ ಸ್ವರ್ಗದ ಹಾದಿ ಸುಗಮವಾಗಿ ಸಾಗಲಿ ಅಂತೇಳಿ ಅವರ ಮನೆ ದೇವರಾದಂತಹ ಶ್ರೀ ನಂಜುಂಡೇಶ್ವರನ ಪಾದಾರವಿಂದವನ್ನು ಹರಸು ಹೊರಟಿರ್ತಕ್ಕಂತಹ ಆ ಚೇತನಕ್ಕೆ ಭಗವಂತ ದಕ್ಷಿಣದ ಕಾಶಿಯ ಅಧಿಪತಿ ಗರಳಪುರವಾಸ ಚೊಕ್ಕಭೋಜನದ ಒಡೆಯ ನಮ್ಮ ನಂಜುಂಡೇಶ್ವರ ಭಗವಂತ ಅವರ ಆತ್ಮಕ್ಕೆ ಸದ್ಗತಿಯನ್ನು ಕೊಡ್ಲಿ, ಮುಕ್ತಿಯನ್ನು ಕೊಡ್ಲಿ, ಮೋಕ್ಷವನ್ನು ಕೊಡ್ಲಿ ಅಂತ ಹೇಳ್ತಾ ನಮ್ಮ ಗೀತ ನಮನವನ್ನ ಮುಂದುವರಿಸ್ತಾ ತಮ್ಮೆಲ್ಲರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನ ಪ್ರಾರಂಭವನ್ನು ಮಾಡ್ತಾ ಭಗವಂತ ನಂಜುಂಡೇಶ್ವರನ ವೈಭವವನ್ನ ಕೊಂಡಾಡ್ತಕ್ಕಂತಹ ಒಂದು ಗೀತೆಯೊಂದನ್ನ ಸಾದರಪಡಿಸ್ತಾ ನಮ್ಮ ಗೀತ ನಮನ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಸ್ವಲ್ಪ ದಿನಗಳ ಹಿಂದೆಯಷ್ಟೇ ವಿರಾಜಮಾನವಾಗಿ ಭಗವಂತ ಪಂಚರಥಗಳ ಮೂಲಕ ಶ್ರೀಕಂಠಮುಡಿ ಉತ್ಸವದಂದು ಎಲ್ಲರಿಗೂ ಸಹ ಸುಖದ ದರ್ಶನವನ್ನ ಕೊಟ್ಟಿರ್ತಕ್ಕಂತಹ ಚೊಕ್ಕಭೋಜನದ ಒಡೆಯ ಆ ನಂಜನಗೂಡಿನ ನಂಜುಂಡೇಶ್ವರನ ಹಿರಿಮೆಯನ್ನು ಕೊಂಡಾಡ್ತಕ್ಕಂತಹ ಒಂದು ಭಕ್ತಿ ಪ್ರಧಾನವಾದ ಗೀತೆಯೊಂದಿಗೆ ನಮ್ಮ ಗೀತ ನಮನ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಕೇಳೋಣ. ಜಾತ್ರೆಗೆ ಹೋಗೋಣ ಬನ್ನೀರೋ ನಂಜಪ್ಪನ, ತೇರಿಗೆ ಹೋಗೋಣ ಬನ್ನಿರೋ. ಮಲ್ಲಯ್ಯನ ಮೂಲೆಯಲ್ಲಿ ಮೆಲ್ಲಗೆ ಕುಳಿತಿರುವ ಶಿವನ ನೋಡಲು ಬನ್ನಿರೋ, ನಂಜುಂಡೇಶ್ವರನ ನೋಡಲು ಬನ್ನಿರೋ. ಜಾತ್ರೆಗೆ ಹೋಗೋಣ ಬನ್ನಿರೋ ನಂಜಪ್ಪನ, ತೇರಿಗೆ ಹೋಗೋಣ ಬನ್ನಿರೋ, ತೇರಿಗೆ ಹೋಗೋಣ ಬನ್ನಿರೋ ನಂಜಪ್ಪನ, ತೇರಿಗೆ ಹೋಗೋಣ ಬನ್ನಿರೋ.
ಮಲ್ಲಯ್ಯನ ಮೂಲೆಯಲ್ಲಿ ಮೆಲ್ಲಗೆ ಕುಳಿತಿರುವ ಶಿವನ ನೋಡಲು ಬನ್ನಿರೋ, ನಂಜುಂಡೇಶ್ವರನ ನೋಡಲು ಬನ್ನಿರೋ.
ಜಾತ್ರೆಗೆ ಹೋಗೋಣ ಬನ್ನಿರೋ ನಂಜಪ್ಪನ, ತೇರಿಗೆ ಹೋಗೋಣ ಬನ್ನಿರೋ, ನಂಜಪ್ಪ ತೇರಿಗೆ ಹೋಗೋಣ ಬನ್ನಿರೋ.
ಮಲ್ಲಯ್ಯನ ಮೂಲೆಯಲ್ಲಿ ಮೆಲ್ಲಗೆ ಕುಳಿತಿರುವ
ಶಿವನ ನೋಡಲು ಬನ್ನಿರೋ, ನಂಜುಂಡೇಶ್ವರನ ನೋಡಲು ಬನ್ನಿರೋ.
ಕಪಿಲೆಯಲ್ಲಿ ಮಿಂದು ಮಡಿಯುಟ್ಟು ನಿನ್ನ ನೆನೆದು,
ಕಪಿಲೆಯಲ್ಲಿ ಮಿಂದು ಮಡಿಯುಟ್ಟು ನಿನ್ನ ನೆನೆದೋ,
ಹೊತ್ತಂತ ಹರಿಕೆಯ ಮುಡಿಯ ತೀರಿಸಲು ಜಾತ್ರೆಗೋಗಳು ಬನ್ನೀರೋ ನಂಜಪ್ಪನ ಜಾತ್ರೆಗೋಗಳು ಬನ್ನೀರೋ.
ಹೊತ್ತಂತ ಹರಿಕೆಯ ಮುಡಿಯ ತೀರಿಸಲು ತೇರಿಗೋಗಣ ಬನ್ನೀರೋ ನಂಜಪ್ಪನ ಜಾತ್ರೆಗೋಗಣ ಬನ್ನೀರೋ, ಜಾತ್ರೆಗೋಗಣ ಬನ್ನೀರೋ ನಂಜಪ್ಪನ ತೇರಿಗೋಗಣ ಬನ್ನೀರೋ, ನಂಜಪ್ಪನ ತೇರಿಗೋಗಣ ಬನ್ನೀರೋ. ಮಲ್ಲಯ್ಯನ ಮೂಲೆಯಲ್ಲಿ ಮೆಲ್ಲಾಗೆ ಕುಳಿತಿರುವ ಶಿವನ ನೋಡಲು ಬನ್ನೀರೋ, ನಂಜುಂಡೇಶ್ವರನ ನೋಡಲು ಬನ್ನೀರೋ.
ಹಣ್ಣು ಕಾಯಿ ಜವನ ಎಸೆಯುತ್ತ ನಂಜುಂಡನ,
ಹೌದು, ಹಣ್ಣು ಕಾಯಿ ಜವನ ಎಸೆಯುತ್ತ ನಂಜುಂಡನ,
ರೋಗವ ಕಳೆಯುವ ಭೋಗ ನಂಜುಂಡನ ಯೋಗ ನೋಡಲು ಬನ್ನಿರೋ, ಶಿವನ ಧ್ಯಾನ ಮಾಡಲು ಬನ್ನಿರೋ.
ರೋಗವ ಕಳೆಯುವ ಭೋಗ ನಂಜುಂಡನ ಯೋಗ ನೋಡಲು ಬನ್ನೀರೋ, ಶಿವನ ಧ್ಯಾನ ಮಾಡಲು ಬನ್ನೀರೋ. ಜಾತ್ರೆಗೋಗಣ ಬನ್ನೀರೋ ನಂಜಪ್ಪನ ತೇರಿಗೋಗಣ ಬನ್ನೀರೋ, ನಂಜಪ್ಪನ ತೇರಿಗೋಗಣ ಬನ್ನೀರೋ. ಮಲ್ಲಯ್ಯನ ಮೂಲೆಯಲ್ಲಿ ಮೆಲ್ಲಗೆ ಕುಳಿತಿರುವ ಶಿವನ ನೋಡಲು ಬನ್ನೀರೋ, ನಂಜುಂಡೇಶ್ವರನ ನೋಡಲು ಬನ್ನೀರೋ.
ಗಂಟೆ ಗಂಟೆಗೂ ನಮ್ಮ ಕಂಟಕ ಕಳೆಯುವ,
ಗಂಟೆ ಗಂಟೆಗೂ ನಮ್ಮ ಕಂಟಕ ಕಳೆಯುವ,
ಸಂಕಟ ಹರನು ಶ್ರೀಕಂಠೇಶ್ವರನು ನೆಲೆಸಿರುವ ಊರಿಗೆ, ನಮ್ಮ ನಂಜನಗೂಡಿಗೆ.
ಸಂಕಟಹರನು ಶ್ರೀಕಂಠೇಶ್ವರನು ನೆಲೆಸಿರುವ ಊರಿಗೆ, ನಮ್ಮ ನಂಜನಗೂಡಿಗೆ. ತೇರಿಗೋಗಣ ಬನ್ನಿರೋ ನಂಜಪ್ಪನ ತೇರಿಗೋಗಣ ಬನ್ನಿರೋ, ನಂಜಪ್ಪನ ತೇರಿಗೋಗಣ ಬನ್ನಿರೋ. ಮಲ್ಲಯ್ಯನ ಮೂಲೆಯಲ್ಲಿ ಮೆಲ್ಲಗೆ ಕುಳಿತಿರುವ ಶಿವನ ನೋಡಲು ಬನ್ನಿರೋ, ನಂಜುಂಡೇಶ್ವರನ ನೋಡಲು ಬನ್ನಿರೋ. ಮಲ್ಲಯ್ಯನ ಮೂಲೆಯಲ್ಲಿ ಮೆಲ್ಲಗೆ ಕುಳಿತಿರುವ ಶಿವನ ನೋಡಲು ಬನ್ನಿರೋ, ನಂಜುಂಡೇಶ್ವರನ ನೋಡಲು ಬನ್ನಿರೋ. ಜಾತ್ರೆಗೆ ಹೋಗೋಣ ಬನ್ನಿರೋ ನಂಜಪ್ಪನ ತೇರಿಗೆ ಹೋಗೋಣ ಬನ್ನಿರೋ, ನಂಜಪ್ಪನ ತೇರಿಗೆ ಹೋಗೋಣ ಬನ್ನಿರೋ. ಮಲ್ಲಯ್ಯನ ಮೂಲೆಯಲ್ಲಿ ಮೆಲ್ಲಗೆ ಕುಳಿತಿರುವ ಶಿವನ ನೋಡಲು ಬನ್ನಿರೋ, ನಂಜುಂಡೇಶ್ವರನ ನೋಡಲು ಬನ್ನಿರೋ, ನಮ್ಮ ಶಿವನ ನೋಡಲು ಬನ್ನಿರೋ, ನಂಜುಂಡೇಶ್ವರನ ನೋಡಲು ಬನ್ನಿರೋ. ಹೌದು, ಭಗವಂತ ವಿರಾಜಮಾನವಾಗಿ ಭಕ್ತಿಯ ದರ್ಶನವನ್ನು ಕೊಟ್ಟ ನಂಜನಗೂಡಿನಲ್ಲಿ ನೆಲೆಸಿರ್ತಕ್ಕಂತಹ ಆ ನಂಜುಂಡೇಶ್ವರ ನಾಗರಾಜನವರ ಆತ್ಮಕ್ಕೆ ಸದ್ಗತಿಯನ್ನು ಕೊಡ್ಲಿ, ಮುಕ್ತಿಯನ್ನು ಕೊಡ್ಲಿ, ಮೋಕ್ಷವನ್ನು ಕೊಡ್ಲಿ ಅಂತೇಳಿ ಆಗಮಿಸ್ತಿರ್ತಕ್ಕಂತಹ ನಮ್ಮ ಪಾಂಡವಪುರ ತಾಲೂಕಿನ ಸುಂಕಾತೊಣ್ಣೂರು ಗ್ರಾಮದ ಎಲ್ಲ ಸಮಸ್ತ ಸಹೃದಯರನ್ನು ಸಹ ನಮ್ಮ ನಾಗರಾಜಣ್ಣನವರ ಕುಟುಂಬ ವರ್ಗದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ, ಇರುವ ತನಕ ನಂದು ನಾನು ನನ್ನವರು ಎನ್ನುವ ವ್ಯಾಮೋಹ ಅಂತೆ, ಕಡೆಗೆ ಹೋಗುವಾಗ ಯಾರೂ ಸಹ ನಮ್ಮೊಟ್ಟಿಗೆ ಬರುವುದಿಲ್ಲ ಅಂತೇಳಿ. ಎಷ್ಟೇ ಹಣ ಐಶ್ವರ್ಯ ಸಂಪಾದನೆ ಮಾಡಿದ್ರು ಹೋಗುವಾಗ ನಾವು ಒಂದು ರೂಪಾಯಿನೂ ತಗೊಂಡು ಹೋಗೋಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂತ. ಆದ್ರೆ ಪ್ರೀತಿಯಿಂದ ಎಲ್ಲರೊಟ್ಟಿಗೆ ನಗನಗತ ಬಾಳಿ ಬದುಕು ಹೋಗಿರ್ತೀವಲ್ಲ, ಆ ನೆನಪು ಮಾತ್ರ ನಮ್ಮೊಟ್ಟಿಗೆ ಅಂತೇಳಿ. ಪ್ರೀತಿಯಿಂದ ಎಲ್ಲರನ್ನೂ ಬವಣಿಕೆಯನ್ನ ಮಾಡ್ತಾ ಒಳ್ಳೆಯವರು ಅಂತ ಅನ್ನಿಸ್ಕೊಂಡು ಹೋಯ್ತೀವಲ್ಲ, ಅದು ಮಾತ್ರ ನಮ್ಮೊಟ್ಟಿಗೆ ಬರ್ತಕ್ಕಂಥದ್ದು ಅಂತೇಳಿ. ಹಾಗೆ ಬವಣಿಕೆಯಲ್ಲಿದ್ದಂತಹ ಜೀವ ನಮ್ಮ ನಾಗರಾಜಣ್ಣನವರ ನೆನಪು ಮಾತ್ರ ಅಂತ. ಇವತ್ತಿನ ದಿವಸ ಭಗವಂತ ನಂಜುಂಡೇಶ್ವರ ತಾಯಿ ದೇವಿರಮ್ಮನವರ ಪಾದಾರವಿಂದಗಳಿಗೆ ನಮ್ಮ ಭಕ್ತಿಯ ನಮನವನ್ನ ಸಮರ್ಪಣೆಯನ್ನು ಮಾಡ್ತಾ ನಮ್ಮ ಗೀತ ನಮನ ಕಾರ್ಯಕ್ರಮವನ್ನ ಆ ಚೇತನಕ್ಕೆ ಸಮರ್ಪಣೆಯನ್ನು ಮಾಡ್ತಾ ಹತ್ತು ಹಲವಾರು ಭಕ್ತಿಗೀತೆಗಳು, ಭಾವಗೀತೆಗಳು, ಜನಪದ ಗೀತೆಗಳನ್ನ ಆಧರಿಸಿದ ಗೀತ ನಮನವನ್ನ ಚೇತನಕ್ಕೆ ಸಲ್ಲಿಸ್ತಾ ನಮ್ಮ ಪುಟಾಣಿಯ ಧ್ವನಿಯಲ್ಲಿ ಇದೀಗ ಕೇಳೋಣ. ಹೊನ್ನೊತ್ತದಯ್ಯ ಉಲಿವಾನದಯ್ಯ ಎಣ್ಣೆ ಮಜ್ಜನದಯ್ಯ ಮಲೆಮಹದೇಶ್ವರನ ವೈಭವವನ್ನು ಕೊಂಡಾಡ್ತಕ್ಕಂತಹ ಒಂದು ಭಕ್ತಿ ಪ್ರಧಾನವಾದಂತಹ ಗೀತೆಯೊಂದಿಗೆ ನಮ್ಮ ಗೀತ ನಮನ ಕಾರ್ಯಕ್ರಮವನ್ನು ಸಾದರಪಡಿಸ್ತಾ, ಹಾಲರುವಿಯಿಂದ ಪ್ರಾರಂಭವಾದಂತಹ ಅಯ್ಯನ ಉತ್ಸವ ತೇರು ತೆಪ್ಪದ ಮೂಲಕ ಇಡೀ ಕಾರ್ತಿಕ ಮಾಸದ ಪೂರ್ಣ ಉಘೇ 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 ಅಂತೇಳಿ ಮೆರೀತಕ್ಕಂತಹ ಆ ಉಲಿವಾನದಯ್ಯನಿಗೆ ನಮ್ಮ ಭಕ್ತಿಯ ನಮನವನ್ನ ಸಮರ್ಪಣೆಯನ್ನು ಮಾಡ್ತಾ ಕೇಳೋಣ.
ಆಲರವಿ ಬಂದೋ ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೋವಿನ ದಂಡೆ ವಾಲಾಡಿ ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಆಲರವಿ ಬಂದೋ, ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ. ಆಲಂಬಾಡಿಂದ ವಾಲೋಕ ಮಾಡಿಕೊಂಡು, ಆಲಂಬಾಡಿಂದ ವಾಲೋಕ ಮಾಡಿಕೊಂಡು, ವಾಲಾಡಿಕೊಂಡು ಏಳು ಮಲೆಗೆ ಆಲರವಿ ಬಂದೋ, ವಾಲಾಡಿಕೊಂಡು ಏಳು ಮಲೆಗೆ ಆಲರವಿ ಬಂದೋ. ಆಳಲ್ಲ ತುಂಬಿ ಜಲಾದ ಕೊಳ ತುಂಬಿ, ಹಾಲಲ್ಲ ತುಂಬಿ ಜಲಾದ ಕೊಳ ತುಂಬಿ, ಸೋಲುತ್ತ ಬಾಲುತ್ತ ಏಳು ಮಲೆಗೆ ಆಲರವಿ ಬಂದೋ, ಸೋಲುತ್ತ ಬಾಲುತ್ತ ಏಳು ಮಲೆಗೆ ಆಲರವಿ ಬಂದೋ, ಆಲರವಿ ಬಂದೋ, ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ. ತಾಳು ಬೆಟ್ಟದಲ್ಲಿ ತಮಟೆಯ ಸದ್ದೇನು, ತಾಳು ಬೆಟ್ಟದಲ್ಲಿ ತಮಟೆಯ ಸದ್ದೇನು, ಆ ತಮಟೆಯ ಸದ್ದಲ್ಲಿ ಏಳು ಮಲೆಗೆ ಆಲರವಿ ಬಂದೋ, ಆ ತಮಟೆಯ ಸದ್ದಲ್ಲಿ ಏಳು ಮಲೆಗೆ ಆಲರವಿ ಬಂದೋ, ಆಲರವಿ ಬಂದೋ ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ. ಸರಗೂರಿನಿಂದ ಶರಣರು ಬಂದಾರೋ, ಸರಗೂರಿನಿಂದ ಶರಣರು ಬಂದಾರೋ, ಶರಣರು ಬಂದ ಏಳು ಮಲೆಗೆ ಆಲರವಿ ಬಂದೋ, ಆ ಶರಣರು ಬಂದ ಏಳು ಮಲೆಗೆ ಆಲರವಿ ಬಂದೋ. ಆನೆ ಬಿಂಬದಲ್ಲಿ ಆನಂದವೇ ನಮ್ಮ, ಆನೆ ಬಿಂಬದಲ್ಲಿ ಆನಂದವೇ ನಮ್ಮ, ಆನಂದ ಕಾರಣ ಏಳು ಮಲೆಗೆ ಆಲರವಿ ಬಂದೋ, ನಮ್ಮ ಆನಂದ ಕಾರಣ ಏಳು ಮಲೆಗೆ ಆಲರವಿ ಬಂದೋ, ಆಲರವಿ ಬಂದೋ ನೂರೊಂದಾಲರವಿ ಬಂದೋ, ಆಲರವಿ ಮ್ಯಾಲೂವಿನ ದಂಡೆ ವಾಲಾಡಿ ಬಂದೋ, ನಮ್ಮ ಮಾದೇವನ ಮಜ್ಜನದೋತಿಗೆಳು ಮಲೆಗಾಲರವಿ ಬಂದೋ, ನಮ್ಮ ಮಾದೇವನ ಮಜ್ಜನದೋತಿಗೆಳು ಮಲೆಗಾಲರವಿ ಬಂದೋ, ಏಳು ಮಲೆಗಾಲರವಿ ಬಂದೋ, ಏಳು ಮಲೆಗಾಲರವಿ ಬಂದೋ.
ಆರುಮಲೆ ಜೇನುಮಲೆ ಗುಂಜುಮಲೆ ಗುರುಗಂಜುಮಲೆ 27 ಮಲೆಯಲ್ಲಿ ವಾಸವಾಗಿರ್ತಕ್ಕಂಥ ಏಳು ಮಲೆ ಎತ್ತೆ ಮಾಯಕಾರ ಮಾದೇವರ ಪಾದ ಕುಸಲು ಉಖೇ ಅಂತ ಅಂದ್ರಪ್ಪ. ಉಖೇ ಮಾತ್ಮಲೆಯ, ಉಖೇ ಮಾದಪ್ಪ, ಉಖೇ ಮಾಯ್ಕಾರ. ಪುನೀನು ಹೋಗಿ ದೂರ ಕೂತ್ಕೊಬಿಟ್ಟವನೆ. ಅನ್ಕರಿ ಅನ್ಕರಿ ಇನ್ನೇನು ಮಾಡಕ್ ಆಗುದಿಲ್ಲ. ಹೆಂಗೋ ಗದ್ದೆಗೆ ನೀರ್ ಕಟ್ಬಿಟ್ಟು ಬಂದೀವ್ನಿ, ನೆಮ್ಮದಿಲಿ ಒಂದದ ಮಳೆ ಓದಿದ್ರೆ ಇನ್ನೂ ನೆಮ್ಮದಿಲಿ ಕಾಲ್ ಹಿಡ್ಕೊಂಡು ಮನಿಕೋಬೋದಿತ್ತು ಅಂತ ಅಲ್ವಾ ಪುನಿ? ಹಂಗೆ ಇರ್ಲಿ, ಸಂತೋಷ. ಭಗವಂತ ಉಘೇ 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 ಅಂತೇಳಿ ಆ ಭಗವಂತನನ್ನ ಸ್ಮರಣೆಯನ್ನ ಮಾಡ್ತಾ ಎಲ್ಲರೂ ಪ್ರೀತಿಯಿಂದ ಕುಳಿತುಕೊಂಡು ಇವತ್ತಿನ ದಿವಸ ನಾಗರಾಜಣ್ಣನವರ ಸ್ವರ್ಗದ ಹಾದಿ ಸುಗಮವಾಗಿ ಸಾಗಲಿ ಅಂತೇಳಿ ಭಗವಂತನೂರಿಗೆ ಇವತ್ತಿನ ದಿವಸ ಅವರನ್ನ ಕಳಿಸ್ಕೊಡುವಂತಹ ಒಂದು ಪುಣ್ಯದ ಕೆಲಸದಲ್ಲಿ, ಧರ್ಮದ ಕೆಲಸದಲ್ಲಿ ನಾವು ನೀವೆಲ್ಲರೂ ಸಹ ಭಾಗಿಯಾಗಿದ್ದೀವಿ ಅಂತೇಳಿ ನಮ್ಮ ಆ ಗೀತ ನಮನವನ್ನ ಸಮರ್ಪಣೆಯನ್ನ ಮಾಡ್ತಾ ಬಂದವರೆಲ್ಲರೂ ಎಡಕೆ ಕುತ್ಕೊತವ್ರೆ, ಮುಂದಗಡೆ ಕುಂತ್ಕೊಂಡಿದ್ರೆ ನಮಗೂ ಬಹಳ ಸಂತೋಷ ಆಯ್ತಿತ್ತವ. ಎಲ್ಲ ಬಂದವರೆಲ್ಲ ಎಡಕೆ ತಕ್ಕಂದದ್ದು, ಅಯ್ಯೋ ಯಾಕೆ ಬರೋರು ಕುಂತ್ಕೊಳ್ಳಿ ಹೊರಗಡೆಯಿಂದ ಅಂತಲೇನೋ. ಇರ್ಲಿ, ಎಲ್ಲಡಿಕೆ ತಟ್ಟೆನೂ ಮುಂದಕ್ಕೆ ಮಡ್ಗವ್ರೆ ಅವ್ವ, ಹಾಕರ್ರಿ, ಹಾಕಬೇಕು, ಕೊಡಬೇಕು. ಎಲ್ಲಡಿಕೆ ಕಾಫಿ ಟೀ ಇವೆಲ್ಲ ಕೊಟ್ಕೊಂಡು ಕುಣಿಸ್ಕೋಬೇಕು. ಇವ್ರಂತೂ ನೀರಿನ ಬಾಟ್ಲ ಅಷ್ಟೊತ್ತಿಂದನೂ ಬಿಟ್ಟೇ ಇಲ್ಲ. ಏನ್ ನಿಮ್ಮ ಹೆಸರು? ಧನ್ವಿತ್. ತನ್ವಿತ್, ಹಾ, ವೆರಿ ಗುಡ್. ತನ್ವಿತ್. ನಾವು ಕಾರ್ಯಕ್ರಮ ಶುರು ಮಾಡಿಕ್ಕೂ ಮುಂಚೆನೆ ನೋಡ್ದು, ಇಬ್ರು ಆಳ್ ಸೇರ್ಕೊಂಡು ಎರಡು ಎರಡು ಓಳ ಹಿಡ್ಕೊಬಿಟ್ಟದೆ, ಇಬ್ರು ಆಳು ಧೂಳ ತಕ್ಕಂದದೆ, ಎರ್ಚ್ಕಂದದೆ. ಎಲ್ಲಾರ್ಗು ಚೆನ್ನಾಗಿ ಒಳ್ಳೆ ಸೋಗ್ಲು ಹೋಯ್ತಾ ಇದ್ರು ಅಕ್ಕಪಕ್ಕದಲ್ಲಿರೋರ್ಗೆ ಎಲ್ಲಾರ್ಗು. ಹಂಗೆ ಇರ್ಲಿ ತನ್ವಿತ್, ನೀವೆಲ್ಲ ಪ್ರೀತಿಯಿಂದ ಕುಂತ್ಕೊಂಡು ಕಾರ್ಯಕ್ರಮ ಕೇಳಿದ್ರೆ ನಮಗೂ ಬಹಳ ಸಂತೋಷನೇ. ಯಾಕೆ ಅಂತಂದ್ರೆ ಇವತ್ತಿನ ದಿವಸ ಈ ಮನೆಯ ತುಂಬಾ ಓಡಾಡ್ತಿದ್ದಂತಹ ನೆನಪುಗಳನ್ನ ಕೊಟ್ಟು, ಈ ರಸ್ತೆ ತುಂಬಾ ತಿರುಗಾಡ್ತಿದ್ದಂತಹ ನೆನಪಿನ ಬುತ್ತಿಯನ್ನು ಬಿಚ್ಚಿಟ್ಟು ನಾಗರಾಜಣ್ಣನವರು ಇಂದು ಸ್ವರ್ಗದತ್ತ ಪಯಣವನ್ನ ಬೆಳೆಸ್ತಾ ಇದ್ದಾರೆ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ ಅಂತೇಳಿ. ನೀನ್ ಚೆನ್ನಾಗಿದ್ರೆ ನಿನ್ ಸುತ್ತ ಎಲ್ಲ ಅಂತೇಳಿ ಎಲ್ಲರೂ ಸಹ ಎಲ್ಲ ಪ್ರೀತಿಯಿಂದ ನಗುನಗುತ್ತಾ ಕಾಲ ಕಳೀತಾ ಇದ್ರೆ ಎಲ್ಲರೂ ಸಹ ಅಣ್ತಮ್ಮದಿರು, ಬಂಧು ಬಳಗ ಎಲ್ಲರೂ ಸಹ ಬಂದು ಪ್ರೀತಿಸ್ತಾರೆ ಅಂತೇಳಿ. ಏನಾದ್ರೂ ಒಂದು ಚೂರು ಏನಾದ್ರೂ ಜೀವನದಲ್ಲಿ ಒಂದು ಸ್ವಲ್ಪ ಒಂದು ಮೆಟ್ಲು ಎಡವುದ್ರೆ ಆಡ್ಕೊಳ್ಳೋರು ಜಾಸ್ತಿ ಆಯ್ತಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲರ ಕೈಗೂ ಸಿಗದಂಗೆ ಮೆಟ್ಟಿ ಬದುಕಬೇಕು, ಬದುಕನ್ನ ಕಟ್ಕೋಬೇಕು ಅಂತೇಳಿ. ಹಾಗಾಗಿ ಇವತ್ತಿನ ದಿವಸ ಎಲ್ಲರೊಟ್ಟಿಗೆ ಬದುಕನ್ನ ಕಟ್ಕೊಂಡಿದ್ದಂತಹ ಹಿರಿಯ ಜೀವ ಶ್ರೀಯುತ ನಾಗರಾಜಣ್ಣನವರು ಇಂದು ಏಕಾಂಗಿಯಾಗಿ ಭಗವಂತನೂರಿಗೆ ಪಯಣವನ್ನ ಬೆಳೆಸ್ತಾ ಇರ್ತಕ್ಕಂತಹ ಈ ಒಂದು ಸಂದರ್ಭದಲ್ಲಿ ಭಗವಂತ ಅವರ ಆತ್ಮಕ್ಕೆ ಸದ್ಗತಿಯನ್ನ ಕೊಡ್ಲಿ, ಮುಕ್ತಿಯನ್ನ ಕೊಡ್ಲಿ ಅಂತ ಹೇಳ್ತಾ ಒಂದೇ ಬಳ್ಳಿಯ ಹೂಗಳು ಚಿತ್ರದ ಒಂದು ಜನಪ್ರಿಯವಾದಂತಹ ಒಂದು ಗೀತೆಯನ್ನ ಸಾದರಪಡಿಸ್ತಾ ಈ ಸಂದರ್ಭಕ್ಕೆ ಬಹಳ ಔಚಿತ್ಯಪೂರ್ಣವಾದಂತಹ ಒಂದು ಗೀತೆಯೊಂದಿಗೆ ನಮ್ಮ ಗೀತ ನಮನವನ್ನ ಸಮರ್ಪಣೆಯನ್ನ ಮಾಡ್ತಾ ಕೇಳೋಣ ಮುಂದೆ ಒಂದು ಜನಪ್ರಿಯವಾದಂತಹ ಒಂದು ಗೀತೆ.
ಲೋಕವೇ ನೀನೆಲ್ಲಿ ನಡೆವೆ ದೂರ, ಇಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ.
ಇರುವ ತನಕ ನಂದು ನಾನು ನನ್ನವರು ಎನ್ನುವಂತಹ ವ್ಯಾಮೋಹ, ಕಡೆಗೆ ಹೋಗುವಾಗ ಯಾರೂ ಸಹ ನಮ್ಮೊಟ್ಟಿಗೆ ಬರುವುದಿಲ್ಲ, ಯಾರೂ ಸಹ ನಮ್ಮೊಟ್ಟಿಗೆ ಇರುವುದಿಲ್ಲ ಅಂತೇಳಿ ಅಂತಹ ಜೀವನದ ನಶ್ವರತೆಯನ್ನು ಸಾಗಿಸಿ ಹೊರಟಿರ್ತಕ್ಕಂತಹ ನಾಗರಾಜಣ್ಣನವರ ಆತ್ಮ.